ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Sandhya Kannada vlogs. So friends, ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತೀನಿ. ಸೊ ಇವತ್ತು ನನ್ನ ಇಡೀ ದಿನ ಕೆಲಸದ ಬ್ಲಾಗೇ ಆಗಿರುತ್ತೆ. ಯಾಕಂದರೆ ಈಗ ನಾನು 1 o'clock ಆಗಿದೆ. ಕೆಲಸ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ಇವತ್ತು 5 o'clockಗೆ ಇದೊಂದು ಸ್ಯಾರಿ ಕುಚ್ಚು ಕಟ್ಬಿಟ್ಟು ಕೊಡಬೇಕು. ಸೊ ನಾನು ದಾರ ಎಲ್ಲ ಸುತ್ತಿ ಐರನ್ ಮಾಡಿ ಎಲ್ಲ ಇಟ್ಟಿದ್ದೆ. ಐರನ್ ಏಂತಕ್ಕೆ ಮಾಡ್ತಾರೆ ದಾರಕ್ಕೆ ಅಂದರೆ, ತುಂಬ ಚೆನ್ನಾಗಿ ದಾರ ಎಲ್ಲ ಸ್ಟ್ರೈಟಾಗಿರುತ್ತೆ ಅಂದ್ಬಿಟ್ಟು ದಾರಾನ ಐರನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಈಗ ಕುಚ್ಚು ಕಟ್ಬಿಡೋಣ ಅಂತ ಕುಚ್ಚು ಕಟ್ತಾ ಇದ್ದೀನಿ. ನಮ್ಮ ಬೆಕ್ಕುಗಳು ಏನು ಮಾಡಿದೆ ಅಂದರೆ, ನಾನು ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಎಲ್ಲ ಏನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ನಲ್ವಾ, ಸೊ ಎಲ್ಲ ಮೆಸ್ಸಪ್ ಮಾಡಿಬಿಟ್ಟು ಎಲ್ಲ ಸಿಕ್ಕಟ್ಸ್ಬಿಟ್ಟಿದೆ. ಸೊ ಇದು ಅದನ್ನು ಬಿಡಿಸೋದೇ ಒಂದು ಹಾಫ್ ಆನ್ ಅವರ್ ಆಯಿತು ಅಂತ ಹೇಳ್ಬೋದು. ನನಗೆ ಗೊತ್ತಿಲ್ಲ, ಯಾವತ್ತೂ ಹಂಗೆ ಮಾಡೋಕ್ಕಿದ್ದಿಲ್ಲ. ಯಾಕಂದರೆ ಇಷ್ಟಪಟ್ಟು ಬೆಕ್ಕುಗಳ್ನ ಸಾಕ್ಕೊಂಡಿದ್ದೀವಿ, ಅವು ಏನೇ ಮಾಡಿದ್ರು ನಾವು ಸಹಿಸ್ಕೊಳ್ಳೇಬೇಕಲ್ವ. ಸೊ ಅದನ್ನೆಲ್ಲ ಐರನ್ ಮಾಡಿ ಪುನಃ ನಾನು ಈಗ ಸ್ಟಾರ್ಟ್ ಮಾಡಿದೆ ಕುಚ್ಚು ಕಟ್ಟೋಷ್ಟೊತ್ತಿಗೆ. ಆಮೇಲೆ 3:30 ಆಯಿತು. ಹಸುಗಳ ಮನೆಗೆ ಬಂದೆ. ಈಗ ಸ್ಯಾರಿ ಏನು ಒಂದು ಮುಕ್ಕಾಲು ಭಾಗ ಮುಗಿಸಿದೆ ಅಷ್ಟೇ, ಯಾಕಂದರೆ ಅದೆಲ್ಲ ಬಿಡಿಸೋಷ್ಟೊತ್ತಿಗೆ ಟೈಮ್ ಆಯಿತು. ಈಗ ಹಸುಗಳ ಮನೆಗೆ ಬಂದೆ, ನೀರು ಇಟ್ಬಿಡೋಣ, ಹಸುಗಳ ಮನೆಯೆಲ್ಲ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು. ಸೊ ನಾವು ಯಾವಾಗಲೂ ನಮ್ಮ ಒಂದು ಕೆಲಸಕ್ಕೆ ನಾವು ತುಂಬ ಬೆಲೆ ಕೊಡಬೇಕು. ಏನು ಗೊತ್ತಾ, ದೇವ್ರು ಕೊಟ್ಟಿರೋದು ಕೆಲಸ ಇದು, ನಾವು ಇದನ್ನು ಮಾಡ್ಕೊಂಡು ಹೋಗಲೇಬೇಕು. ಯಾವಾಗ ನಮ್ಮ ಕೆಲಸಕ್ಕೆ ನಾವು ತುಂಬ ಬೆಲೆ ಕೊಡ್ತೀವೋ ಆವಾಗ ನಮಗೆ ಬೆಲೆ ಜಾಸ್ತಿ ಸಿಗುತ್ತೆ ಅನ್ನೋದು ನನಗೊಂದು ನಂಬಿಕೆ. ಇವತ್ತು ಏನಂತ ಹೇಳ್ತಾ ಇದ್ದೀನಿ ಅಂತಂದರೆ, ಮೊದಲೆಲ್ಲ ನಾನು ಏನಂದರೆ ನನಗೆಷ್ಟೇ ಕೆಲಸ ಇದ್ರೂ ಸ್ವಲ್ಪ ನೆಗ್ಲೆಕ್ಟ್ ಅನ್ನೋದು ಮಾಡ್ತಾಯಿದ್ದೆ. ಯಾವಾಗ ಲೈಫಲ್ಲಿ ಏನು ಗೊತ್ತಾ, ಪ್ರತಿದಿನ ಒಂದೊಂದು ನಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಜನ ಇಂದನೇ ಆಗೋದು, ಮನೇಲಾಗಿರ್ಬೋದು ಇಲ್ಲ ಹೊರಗಡೆ ಜನ ಆಗಿರ್ಬೋದು. ನಮಗೆ ಏನೋ ಒಂದು ಹೇಳ್ದಾಗ ಸೊ ಅದನ್ನು ನಾವು ಕಲಿಬೇಕು. ಒಂದು ನೆಗೆಟಿವ್ ಆಗಿರ್ಬೋದು ಇಲ್ಲ ಒಂದು ಪಾಸಿಟಿವ್ ಆಗಿರ್ಬೋದು. ನೆಗೆಟಿವ್ ನಾವು ಹೇಗೆ ರಿಸೀವ್ ಮಾಡ್ತೀವೋ ಹಾಗೆ ಪಾಸಿಟಿವನ್ನು ರಿಸೀವ್ ಮಾಡಬೇಕು. ಸೊ ಆ ರೀತಿ ನಾನು ಏನೇ ಆಗಿದ್ರೂ ಖುಷಿಯಿಂದನೇ ತೊಗೊತೀನಿ. ಎಷ್ಟೇ ಕಷ್ಟ ಬಂದ್ರೂ, ಯಾರು ಏನೇ ಅಂದ್ರೂ ಆ ಒಂದು ಕ್ಷಣ ಅಷ್ಟೇ ನಾನು ತಲೆಗೆ ಹಾಕ್ಕೊತೀನಿ ಹೊರತು ನೆಕ್ಸ್ಟು ಅದನ್ನು ನನಗೇನು ಆಗೇ ಇಲ್ಲ ಅಂತಂದ್ಬಿಟ್ಟು ನನ್ನ ಕೆಲಸ ಏನಿದೆಯೋ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಂತಕ್ಕೆ ಇವತ್ತು ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ, ಮೊದಲೆಲ್ಲ ಸ್ವಲ್ಪ ನನ್ನ ಕೆಲಸದ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಜನಗಳು ಕೆಲವೊಂದು ಚೆನ್ನಾಗಿ ಇದ್ಕೊಂಡು ಒಂದೊಂದು ಮಾತಂತಾರಲ್ವ, ಸೊ ಆವಾಗ ಅದು ತುಂಬ ಟಚ್ ಆಗುತ್ತೆ ನನಗೆ ಅಂತ ಅನಿಸ್ತು. ಸೊ ಈಗ ನನ್ನ ಕೆಲಸದಲ್ಲಿ ನಾನು ತುಂಬ ಬೆಲೆ ಕೊಡ್ತೀನಿ. ನಾವು ನಮ್ಮ ಬೆಲೆನ ನಾವೇ ಸಂಪಾದನೆ ಮಾಡ್ಕೊಬೇಕು. ಒಂದು ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಮ್ಮ ಬಗ್ಗೆ ಆಗಿರ್ಬೋದು. ಯಾವಾಗ ಮನುಷ್ಯನ ಹತ್ರ ದುಡ್ಡು ಜಾಸ್ತಿ ಇರುತ್ತೋ ಅವಾಗ ನಮಗೆ ಬೆಲೆ ಜಾಸ್ತಿ ಸಿಗುತ್ತೆ ಅಂತ ನಾನು ಇತ್ತೀಚೆಗೆ ತಿಳ್ಕೊಂಬಿಟ್ಟೆ. ಮೊದಲೆಲ್ಲ ನಂದು ನಮ್ಮವರು ಅನ್ನೋದು ಜಾಸ್ತಿ ಬಡ್ಲಾಡ್ತಾ ಇದ್ದಿದ್ದು ಉಂಟು ನಾನು. ಬಟ್ ಈಗ ಅದನ್ನೆಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ ಸೀರಿಯಸ್ಸಾಗಿ. ಯಾಕೆಂದರೆ ನಾನು ಯೂಟ್ಯೂಬ್ಗೆ ಬಂದಮೇಲೆ ಕೆಲವೊಂದು ವೀಡಿಯೋಸ್ನ ನೋಡಿದಾಗ ಕೆಲವೊಂದು ಜನಗಳು ಪಾಪ ಅವರು ಅವ್ರ ಲೈಫಲ್ಲಿ ನಡೆದಿರೋ ವಿಷಯಗಳೆಲ್ಲ ಹೇಳಿದಾಗ ನಾವು ಬದಲಾಗಬೇಕು ಅನ್ನೋದು ನನಗೆ ಅನಿಸ್ತು. ಯಾಕಂದರೆ ಅವ್ರ ಪಾಪ ಲೈಫಲ್ಲಿ ಎಷ್ಟು ಕಷ್ಟ ಬಿದ್ದಿರೋದನ್ನು ಎಲ್ಲ ಹೇಳ್ತಾರೆ, ಎಲ್ಲ ಇದು ಮಾಡ್ತಾರೆ. ಬಟ್ ಅದು ಒಂದು ಕರೆಕ್ಟು ಅವ್ರು ಹೇಳ್ಕೊಳೋದು ಅಂತ ಅನಿಸ್ತು ನನಗೆ. ಸೊ ಹಾಗೆ ನಮ್ಮ ಲೈಫಲ್ಲಿ ಏನೇ ಆದ್ರೂ ಅದನ್ನು ನಾವು ನಮಗೇನು ಆಗೇ ಇಲ್ಲ ಅನ್ನೋದನ್ನು, ಅಂದರೆ ಅದೊಂದು ಸ್ವಲ್ಪ ತಲೆಗೆ ಹಾಕ್ಕೊಬೇಕಷ್ಟೇ. ಹಿಂಗಾಯ್ತಲ್ಲ ಹಿಂಗೆಲ್ಲ ನಾವು ಹಿಂಗಿರಬೇಕು ಅನ್ನೋದು ಇತ್ತು ಮೊದಲು, ಇರ್ತಾಯಿದ್ದಿಲ್ಲ ನನಗದೆಲ್ಲ. ಬಟ್ ಈಗ ಅದನ್ನು ಸ್ವಲ್ಪ ತಲೆಗೆ ತೊಗೊಂಡಿದ್ದೀನಿ. ಸೊ ಈಗ ನನ್ನ ಏನೇ ಕೆಲಸ ಆದ್ರೂ ಅದಕ್ಕೆ ತುಂಬ ಅಂದರೆ ತುಂಬ ಬೆಲೆ ಕೊಡ್ತೀನಿ. Because of ಜನಗಳು ಅಂತ ಇರ್ತಾರಲ್ವ, ಸೊ ಅದಕ್ಕೆ. ಸೊ ನಾನು ಖುಷಿಯಾಗೇ ತೊಗೊತೀನಿ, ಏನೇ ಆದರೂ ಅಷ್ಟೇ. ಅದನ್ನೆಲ್ಲ ನಾನು ಸೀರಿಯಸ್ಸಾಗಿ ತೊಗೊಳಕ್ಕೂ ಹೋಗೋದಿಲ್ಲ. ಬಟ್ ಅವ್ರ ಎದುರು ಕಾಣಿಸಿದ್ರು ಅಂದ್ರಲ್ವಾ ಅಂತ ಅದನ್ನು ನಾನು ಅಂದ್ಕೊಳಲ್ಲ. ಅದೊಂದು ಲೆಸನ್ನು ನಮ್ಮ ಲೈಫಲ್ಲಿ ಅಂತ ಅಂದ್ಕೊತೀನಿ ಅಷ್ಟೇ, ಕೇರ್ ಮಾಡಲ್ಲ. ಈಗ ಹಸ್ಬೆಂಡು ನನಗಿನ್ನ ಮುಂಚೆ ಬಂದರು. ಯಾಕಂದರೆ ನಾನು ಕುಚ್ಚು ಕಟ್ತಾ ಇದ್ನಲ್ಲ, ಪಾಪ ರೆಸ್ಟು ಮಾಡಿಲ್ಲ ಇವತ್ತು, ತಡಿ ಅವಳಿಗೂ ನೀರು ಇಟ್ಟು ಕೊಟ್ಬಿಡೋಣ, ಟಬ್ಗೆಲ್ಲ ಜೋಳ ಬೂಸ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ಅವ್ರು ಹಾಕ್ಕೊಡ್ತಾಯಿದ್ರು. ಇಲ್ಲಾಂದರೆ ನಾನೇ ಮಾಡ್ತೀನಿ. ಯಾಕಂದರೆ ನನಗೆ ತುಂಬ ಇಷ್ಟ ಹಸುಗಳು ಮನೇಲಿ ಕೆಲಸ ಮಾಡೋದು. ಆ್ಯಕ್ಚುಲಿ ಎಲ್ಲರೂ ಏನಂದರೆ ನಮ್ಮ ಕಡೆ ಎಲ್ಲ, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ವ, ಸೊ ಇಷ್ಟು ಚೆನ್ನಾಗಿ ಹಸುಗಳು ಮನೇಲಿ ಕೆಲಸ ಮಾಡ್ತೀಯ ಅಂತಾರೆ. ಏನೇ ಆದರೂ ಅಷ್ಟೇ, ಕಷ್ಟ ಅಂತ ಅಂದ್ಕೊಂಡು ಮಾಡಿದ್ರೆ ಅದು ಕಷ್ಟನೇ, ಸುಲಭ ಅಂತ ಅಂದ್ಕೊಂಡು ಮಾಡಿದ್ರೆ ಅದು ಸುಲಭನೇ. ಸೊ ನಾನು ಎಲ್ಲ ಸುಲಭವಾಗೇ ತೊಗೊತೀನಿ ಎಷ್ಟೇ ಕಷ್ಟ ಕೆಲಸ ಆದ್ರೂ. ಬಟ್ ನನಗೆ ತುಂಬ ಇಷ್ಟ ನಮ್ಮ ಹಸುಗಳ ಮನೇಲಿ ಕೆಲಸ ಮಾಡೋಕ್ಕೆ. ಅದರಲ್ಲೂ ನನಗೆ ಹಸುಗಳು ಅಂದರೆ ತುಂಬ ಇಷ್ಟ. ಅಂದರೆ ಹಸುಗಳ ಸೇವೆ ಮಾಡೋದು ಪುಣ್ಯ, ಅದು ಎಲ್ಲರಿಗೂ ಸಿಗೋದಿಲ್ಲ. ಸೊ ನಾವು ಎಷ್ಟೇ ಪಾಪ ಮಾಡಿದ್ರೂ ಹಸುಗಳ ಹತ್ರ ಕೆಲಸ ಮಾಡಿದ್ರೆ ಅದೆಲ್ಲ ಕಳೆದೋಗುತ್ತಂತೆ. ಸೊ ಆ ರೀತಿ. ಈಗ ಇದೊಂದು ಹಸು ಫಸ್ಟಲ್ಲಿ ಕಾಣಿಸ್ತಾ ಇದೆಯಲ್ವ, ಇನ್ನೇನು 1 ಮಂತು ಕರು ಹಾಕುತ್ತೆ. ಮತ್ತು ಹಾಗೆ ನಮ್ಮ ವ್ಯೂವರ್ಸು ಯಾವಾಗಲೂ, ನಾನು ಇತ್ತೀಚೆಗೆ ಸ್ವಲ್ಪ ವೀಡಿಯೋಸ್ ಕಮ್ಮಿ ಹಾಕೋದ್ರಿಂದ ನಮ್ಮ ವ್ಯೂವರ್ಸ್ ಕಮೆಂಟು ಕಮ್ಮಿ ಆಗಿದೆ. ಇಲ್ಲಾಂದರೆ ಅವ್ರು ನಮ್ಮ ಹಸುಗಳ ಬಗ್ಗೆ ತುಂಬ ಕೇಳ್ತಾರೆ. ಯಾಕಂದರೆ ನಮ್ಮ ಹಸುಗಳ್ನ ತುಂಬ ವ್ಯೂವರ್ಸು ಇಷ್ಟಪಟ್ಟಿದ್ದಾರೆ. ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. 2 ಹಸುಗಳ್ನ ಹೊಸ್ದಾಗಿ ತಂದಿದ್ದೀವಿ. ಲಾಸ್ಟ್ ಒಂದು 3-4 ಮಂತ್ಸ್ ಬ್ಯಾಕು ನಾವು 2 ಹಸುಗಳ್ನ ಮಾರಿಬಿಟ್ಟಿದ್ವಿ, ಆಗೋದಿಲ್ಲ ಅಂತ. ಬಟ್ ನಾನೇ ಈಗ ಏನಂದರೆ ಹಸ್ಬೆಂಡ್ಗೆ ಫೋರ್ಸ್ ಮಾಡಿ ಮಾಡಿ ಪುನಃ 2 ಹಸುಗಳ್ನ ತರಿಸಿದ್ದೀನಿ. ಅದು ಯಾವುದು ಹಸುಗಳು ಅನ್ನೋದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಒಂದು ಇನ್ಫಾರ್ಮೇಷನ್ ಯಾವ ಥರ ಹಸುಗಳು ತರ್ತಾರಂತ ಹಿಂದಿನ ವೀಡಿಯೋಗಳೆಲ್ಲ ಶೇರ್ ಮಾಡಿದ್ದೀನಿ. ನಾವೆಷ್ಟು ಕೊಟ್ವಿ, ಎಷ್ಟು ಹಾಲು ಬರುತ್ತೆ, ಹೇಗೆ ನೋಡಿದ್ವಿ ಹಸುಗಳ್ನ ಅನ್ನೋದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಸುಮ್ಮನೆ ರಿಸ್ಕ್ ತೊಗೊಬೇಡ ಅಂತ ಅಂದ್ಬಿಟ್ಟು. ಕೆಲವೊಂದು ಸತಿ ಏಂತಿಕೆ ಆಗಿರ್ಬೋದು, ಏಂತಿಕೆ ನಾ ಒಂದು ಸ್ವಲ್ಪ ಫೈನಾನ್ಷಿಯಲು ಸ್ವಲ್ಪ ಟೈಟ್ ಆದಾಗ ಬಿಡಪ್ಪ, ನಮ್ಮ ಮನೇಲಿ ನಮಗೆ ಬದುಕು ಅನ್ನೋದಿದೆ, ಅದನ್ನೇ ಯಾಕೆ ಮಾಡ್ಕೊಬಾರ್ದು ಅಂತ ಅಂದ್ಬಿಟ್ಟು ನಾನೇ ಫೋರ್ಸ್ ಮಾಡಿ ಎರಡು ಹಸುಗಳ್ನ ತರಿಸಿದ್ದೆ. ಯಾಕಂದರೆ ಇನ್ನೊಬ್ರನ್ನ ಹತ್ರ ಹೋಗಿ ಕೇಳಿ ನಾವು ತೊಗೊಳೋ ಬದಲು ನಾವು ನಮ್ಮ ಕೆಲಸನೇ ಅದನ್ನೇ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡಾಗ, ಒಂದು ಸ್ವಲ್ಪ ಹೆಚ್ಚಿಗೆ ನಾವು ದುಡಿಮೆ ಅಂತ ಮಾಡಿದಾಗ ಯಾರ ಹತ್ರನೂ ಹೋಗೋ ಪರಿಸ್ಥಿತಿ ಇರಲ್ಲ. ಸೊ ಈ ಮನುಷ್ಯರು ಅಂತಂದಮೇಲೆ ಎಲ್ಲರೂ ಎಲ್ಲರ ಹತ್ರನೂ ಹೋಗ್ತಾರೆ, ಎಲ್ಲರ ಹತ್ರನೂ ಕೇಳ್ತಾರೆ, ಈಸ್ಕೊತಾರೆ. ಬಟ್ ಕೆಲವೊಂದು ಸತಿ ಅದು ಸಂದರ್ಭ, ಒಂದು ಪಾಠ ಅಷ್ಟೇ. ಸೊ ಅದು ಹಸುಗಳು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈಗ ಸಗಣಿ ಎತ್ತಾಕಿ ಮ್ಯಾಟೆಲ್ಲ ತೊಳೆದು ಹಸುಗಳು ನೀರು ಇಡ್ತಾಯಿದ್ದೀನಿ. ಹಸ್ಬೆಂಡು ಮತ್ತು ನನ್ನ ಮಗಳು ಇಬ್ಬರು ಬಂದು ಹಾಲು ಕರ್ಕೊತಾರೆ. ಸೊ ಈ ಸ್ಯಾರಿ ಕುಚ್ಚು ಕಟ್ಟಿದ್ದು ಈ ರೀತಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಆ್ಯಕ್ಚುಲಿ ಮೈಸೂರು ಸಿಲ್ಕ್ ಸ್ಯಾರಿ, ನಮ್ಮ ರಿಲೇಟಿವ್ಸ್ದೇ ಒಬ್ರದ್ದು. ಅವರು ಈ ಸ್ಯಾರಿ ತೊಗೊಂಡು 35 ಇಯರ್ಸ್ ಆಯ್ತಂತೆ. ಇನ್ನೂ ಫಾಲ್ ಹಾಕ್ಸಿಲ್ಲ, ಜಿಗ್ಜಾಗ್ ಮಾಡಿಸಿಲ್ಲ, ಏನಿಲ್ಲ. KSIC silk sari ಇದು. ಈಗ ಟ್ರೆಂಡಿಂಗು ಈ ಸ್ಯಾರಿ ಓಡ್ತಾ ಇರೋದು. ಅವರು ತೊಗೊಂಡಾಗ 2500 ಅಂತ, ಈಗ 20,000 ಈ ಸ್ಯಾರಿ. ನನಗೆ ತುಂಬ ಇಷ್ಟ ಆಯಿತು. ನಾನು ಒಂದು ಸ್ವಲ್ಪ ಅಮೌಂಟ್ ಸೇವ್ ಮಾಡಿ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಬೇಕು ಅಂತ ತುಂಬ ಇಷ್ಟ ಆಯಿತು ಈ ಸ್ಯಾರಿ ನೋಡಿದ ಮೇಲೆ. ಇಲ್ಲಿ ನೋಡಿ, ಈ ಥರ ನಂಬರ್ ಬರೆದಿರ್ತಾರೆ. ಇದು ಒರಿಜಿನಲ್ ಮೈಸೂರು ಸಿಲ್ಕ್ ಸ್ಯಾರಿ. ಇಲ್ಲಿ ನೋಡಿ, KSIC silk sari ಅಂತ ಸಿಲ್ಕ್ ಅಂತ ಬರೆದಿಲ್ಲ, KSIC ಅಂತ ಬರೆದಿದ್ದಾರೆ. ಇದು ಒರಿಜಿನಲ್ ಸ್ಯಾರಿ ಇದು. ಈ ಸ್ಯಾರಿ ಕುಚ್ಚು ಕಟ್ತಾ ಇರುವಾಗ ನನಗೆ ಅದೇ ಫೀಲ್ ಬರೋದು, ನಾನು ಈ ಥರದ್ದೊಂದು ಸ್ಯಾರಿ ತೊಗೊಬೇಕಲ್ವಾ ಅಂತ ಅನಿಸ್ತಾ ಇತ್ತು ಮನಸ್ಸಲ್ಲಿ. ಏನು ಗೊತ್ತಾ, ಹೆಣ್ಮಕ್ಳಿಗೆ ಆಸೆ ಜಾಸ್ತಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ವ್ಲಾಗು ಸಹ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಒಂದು ಒಳ್ಳೆಯ ವೀಡಿಯೋದಲ್ಲಿ ಸಿಗ್ತೀನಿ. Thank you.